ಯವ್ವ, ಎಷ್ಟು ಚಂದ ಐತೆ ಯವ್ವ TV, ಬಂಗಾರದಂತ TV. ಈ TV ನೋಡ್ಲಿಕ್ಕಂದ್ರೆ ಒಟ್ಟ ನನಗಂತೂ ಸಮಾಧಾನ ಆಗೋದಿಲ್ವಾ.
ನಿಮ್ಮವನ ಹಾ ಬಂಗಾರದಂತ TV ಅಂತ, ನಿಮ್ಮವನ ಬಂಗಾರದಂತ ಗಂಡ ಎಂಥ ಚಂದ TV ಕೊಡ್ಸೈತ ಅನ್ನೋದು ಬಿಟ್ಟು TV ಹೋಗಿ ಬಂಗಾರನತಿ ಮತ್ತೆ ನಾಯನ ತಗೊಡನ.
<laughs> ನೀವು ಬಂಗಾರನ ಯಾರಿಲ್ಲಂದ್ರು, ಆದ್ರೆ TV ಕೇಳಿದ ಕೂಡಲೇ ಕೊಡಿಸ್ಬಿಟ್ಟಿದ್ರೆ ಆಗ್ತಿತ್ತ. ಸುಳ್ಳು ನಾನು ಕೂಡ ಜಗಳ ಮಾಡಿ ಒಂದು ವಾರದಿಂದ ಕಾಡಿಸಿ ಕಾಡಿಸಿ ಈಗ ಕೊಡ್ಸಿರಿ. ಅದಕ್ಕ ಬಂಗಾರನ, ಆದ್ರ ಕಾಗಿ ಬಂಗಾರ ಅಷ್ಟೇ. ಪಾರಕ್ಕ, ಏನ್ ಮಾಡಕತ್ತೀಯ?
ಬಂದ್ರ ನೋಡ ನೀನು ಎಡಗೈ ಬಲಗೈ ಹೇಳಿರ್ಬೇಕ ನೀನು ಹೊಸ TV ತರಕತ್ತೀವಿ ಅಂತೇಳಿ, ಅದಕ್ಕೆ ಬಂದ ಬಿಟ್ಟಾರ ನೋಡವ್ರು.
ರೀ ಬಂದ್ರ ಬರ್ಲಿ ಬಿಡ್ರಿ, ನಮ್ಮ TV ನೋಡ್ತಾರ, ಊರಾಗೆಲ್ಲ ಫ್ರೀ ಅಡ್ವರ್ಟೈಸ್ ಮಾಡ್ತಾರ. ಅದ್ರಾಗ ನಮ್ಮ ಕಲ್ಲ ಹೆಂಗ್ ಗೊತ್ತೈತಿಲ್ಲ, ಕೈಯನ್ ರೊಕ್ಕ ಖರ್ಚು ಮಾಡಿ ಆದ್ರ ಬಸ್ಸಿಗೆ ಅಡ್ಡಾಡಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ. ನಮ್ಮ ಗೆಳತರ ಬಗ್ಗೆ ನೀವು ಹಂಗೆಲ್ಲ ಅನ್ನಕ್ಕೆ ಹೋಗ್ಬೇಡ್ರಿ.
ಫ್ರೀ ಅಡ್ವರ್ಟೈಸ್ಮೆಂಟ್ ಏನೋ ಮಾಡ್ತಾರೋ ಮರೆಯ. ಲೇ ಗಿಡ್ಮುಳಿ, ವಾಷಿಂಗ್ ಮಷಿನ್ದು ನೆನಪೈತಿಲ್ಲ ಏನ? ಆ ಬಾಳೆ ಆದಿತ್ತ ಮತ್ತೆ ನೋಡು. ಬರ್ರಿ ಕಲವಕರ ರತ್ನಾಕರ ಬರ್ರಿ.
ಸರ್ಕಾರ ಪಾರಕ್ಕ ಸರ್ಕಾರ TV ನೋಡೋಣ. ಯವ್ವ ಯವ್ವ, ನಿನ್ನ ದುರ್ಗವ್ ನುಂಗ್ಲಿ, ಏನದಿರ ನೀವಿಬ್ರು ಸುಬ್ಬ್ಯಾರು? ಯವ್ವ, ಎಂತ ದುಡಿದ್ರೆ ನನ್ನ TV ನೋಡೋ ಅವಸರಕ್ಕ.
ಆಗಬೇಕಾಗಿತ್ತ ದೀಡ್ ಪುಟ ನಿನಗ. ಹೆಂಗಿದ್ರು ತಳ ಕುಂತಿ ಒಂದು ತಲ್ಯಾಗ ಕುಕ್ಕಿನಂದ್ರ ಒಂದ ಪುಟ ಆಗ್ಬೇಕು ನೀನು.
ಇದೇನೇ ಯವ್ವ ಪಾರಕ್ಕ, ಒಂದ್ ಈಟ್ ಕೈ ಹಿಡಿದು ಸರ್ಸೇವಿ ಈ ಕಡೆ, ಅಷ್ಟಕ್ಕ ಕೆಳಗೆ ಬಿದ್ದೆ ಬಿಟ್ಟಲ್ಲ ಪಾರಕ್ಕ. ಏಯ್ ಊರ್ ಪಿಸ್ರ್ಯಾರ, ಒಂದೀಟ ಕೈ ಹಿಡಿದು ಸರ್ಸಿದ್ರೆ TV ನೋಡು ಅಬ್ಬರದಾಗ ನನ್ನ ಕೈ ಹಿಡೋದು ಎಳ್ತಾ ಎಳದು ಹೋಗದ್ರಿ, ಮತ್ತೇನ್ ಕೈ ಸರ್ಸೇನಂತ ಹೇಳ್ತೀರಿ?
ಹೋಗ್ಲಿ ಬಿಡು, ದುಡಿದ್ಯಾರು ನಿನ್ನ ಎಡಗೈ ಬಲಗೈ, ಅದಕ್ಕೆ ನಾ ಕೈ ತಗೋ ಬಿದ್ರು ನಡಿತೈತಿ.
ಪಾರಕ್ಕ, ಏನ ಅನ್ನುವ ನೀನು? ಏನ್ ಚಂದ TV ತಂದೀಯ ನೀನು? ಆ ಇಷ್ಟು ಚಂದ TV ನಮ್ಮ ಊರಾಗ ಯಾರ್ದು ಇಲ್ಲ ನೋಡು. ಯವ್ವ, ಹೌದಾ? ಅಷ್ಟು ಚಂದ ಐತಾ ನನ್ನ TV? ಯವ್ವ, ನಿಮ್ಮ ಬಾಯಾಗ ನನ್ನ ಈ ಮಾತು ಕೇಳಿ ಎಷ್ಟು ಖುಷಿ ಆಗತ್ತೈತಿ ಗೊತ್ತಾಕಲ್ಲವ.
ಅಲ್ಲ, ಈಗರೆ ನಾಯಿ ಕುನ್ನಿ ಬಿದ್ದು ಉಳ್ಳಾಡಿದಂಗ ಉಳ್ಳಾಡಕತ್ತಿದಿ ನೆಲದಾಗ, ಆಗ್ಲೇ ಎದ್ ನಿಂತಿಯಲ್ಲ, ಅದು ಅಷ್ಟು ಖುಷಿ ಆಗತ್ತೈತೆ ಅಂತ ಹೇಳಕತ್ತಿದಿ.
ಏ ಸುಮ್ ಕುಂದ್ರಿ. ಅಲ್ರಿ ಅಲ್ರಿ, ನಮ್ಮ TV ನೋಡಿ ಅವರ ಅಷ್ಟು ಖುಷಿ ಆಗಾಕತ್ತಾರ, ನಮ್ಮ TV ಬಗ್ಗೆ ಅಷ್ಟು ಹೊಗಳಾಕತ್ತಾರ ಅವರು. ನಮಗೆ ಎಷ್ಟು ಖುಷಿ ಆಗ್ಬೇಕು ಇಂಥ ಟೈಮ್ದಾಗ ನೀವು ಎದ್ದಿ ಬಿದ್ದಿ ಅಂತ ಹೇಳಕತ್ತಿರಲ್ಲ. ಸುಮ್ ಕುಂದ್ರಿ ನೀವು, ನನಗೇನೇನು ನೋವಾಗಿಲ್ಲ ಬಿಡ್ರಿ. ಪಾರಕ, ಹೊಸ TV ತಂದಿ, ಇದ ಖುಷಿಗೆ ಏನಾರ ಇಲ್ಲನ? ಹೋಗ್ ಏನಾರ ಮಾಡ್ಕೊಂಬಾ ತಿನ್ನೋಣಂತ. ನಿಮಗಿಲ್ಲ ಅಂತನೇನ? ಹೊಸ ಟಿವಿನ ತಂದೇನಿ, ಅದನ್ನ ನೋಡಿ ಇಷ್ಟು ಚಂದ ಹೊಗಳಿರಿ, ನಿಮಗೇನು ಬೇಕು ಹೇಳ್ರಿ, ಅದನ್ನ ಮಾಡ್ಕೊಂಬರ್ತೇನೆ. ಪರಕ, ನನಗಂತೂ ಭಾಳ ದಿವಸದಿಂದ ಆತ ರಸಗುಲ್ಲ ತಿನ್ನಂಗೆ ಆಗ್ಬಿಟ್ಟೈತೆ. ಗುಂಡು ಗುಂಡು ಟೇಸ್ಟಿ ಟೇಸ್ಟಿ ಸಾಫ್ಟಿ ಸಾಫ್ಟಿ ರಸಗುಲ್ಲ ಮಾಡ್ಕೊಂಬರ ಪರಕ. ಅಲ್ಲ, ರಸಗುಲ್ಲ ಮಾಡಾಕ ಮನ್ಯಾಗ ಹಾಲಿಲ್ಲ ರತ್ನಕ್ಕ, ನಮ್ಮ ಮನ್ಯಾಗ ಹಾಲಿಲ್ಲ, ಖಾಲಿ ಆಗೈತಿ. ಏನ ಪರಕ ನೀನು? ಅಲ್ಲ, ಒಂದು ಹೊಸ ಟಿವಿನ ಮನೆಗೆ ತೊಗೊಂಬರಾಕತ್ತೀರಿ, ಒಂದು ಹಾಲಿನ ಪ್ಯಾಕೆಟ್ ಹಿಡ್ಕೊಂಬರ್ಬೇಕಾ ಬೇಡ ಕೈಯಾಗ? ಯಾಕಂದ್ರೆ TV ತೊಗೊಂಡು ಹೋಗಿಂದ ಮನೆಗೆ ಮಂದಿ ಬರ್ತಾರೆ ನೋಡಾಕ, ಬಂದವ್ರಿಗೆ ಒಂದಿಟ ಬಟ್ಲಾಗ ಸ್ವೀಟ್ ಗೀಟ್ ಹಾಕಿ ಕೊಡೋಣ ಅಂತ ಪರಿಜ್ಞಾನನೂ ಇಲ್ಲ ಬಿಡುವ ನಿಮಗೆ.
ಅಲ್ಲ ಪರಕ, ಇಷ್ಟು ದೊಡ್ಡ ಟಿವಿನ ತಗೊಂಡ್ ಬಂದಿರುವ, ಒಂದು ಸಣ್ಣ ಹಾಲಿನ ಪ್ಯಾಕೆಟ್ ವಾಜಕ್ಕಿತ್ತನ ನಿಮಗ? ಅಲ್ಲ, ತಗೊಂಡ್ ಬರ್ಬಾರ್ದನ? ಏನಯ್ಯವ ನೀವು, ಟಿವಿ ನೋಡಕ್ ಬಂದೇವಿ, ನೀ ನೋಡಿದ್ರೆ ಒಂದ್ ಸ್ವೀಟ್ ಕೊಡುವಲ್ಲಿ ಏನಿಲ್ಲ. ನಾ ನೋಡಿದ್ರೆ ಊರಾಗೆಲ್ಲ ಅಡ್ಡಾಡಿ ಹೇಳ್ಬೇಕಂತಿದ್ದೆ. ನೋಡಿಲ್ ಬಿಡುವ ಪರಕ, ಈಗ ಹೇಳಕ್. ಬಡ್ಕೊಂಡೆ ನಾನು, ಏನಾರ ತಗೊಂಬರ್ರಿ ಸ್ವೀಟ್ ಸ್ವೀಟ್ ಅಂತ ಹೇಳಿ. ಒಟ್ಟ ದಾರ್ಯಾಗ ನನ್ನ ಮಾತು ಕೇಳಲಿಲ್ಲ ನೀವು. ಹೋಗ್ರಿ, ಒಂದು ಹಾಲು ಪ್ಯಾಕೆಟ್ ತರ ಹೋಗ್ರಿ ಈಗ. ರಸಗುಲ್ಲ ಮಾಡೋಣಂತ, ಎಲ್ಲಾರು ತಿಂದ್ಬಿಡೋಣಂತ ಈಗ.
ಆ ಹಾಲಿನ ಪ್ಯಾಕೆಟ್ ತರ್ಬೇಕಾ? ಜಾಡ್ಸೋತ ಒದ್ನಂದ್ರ ನೋಡತ್ತ ಮುಕುರ್ಸಿದ್ದಿ ಮುಂದಕ್ಕೆ. ಏ ಗಿಡ್ಮುಳಿ, ರೊಕ್ಕ ಎಲ್ಲದಾವ? ಇರೋ ಬರೋ ರೊಕ್ಕ ಎಲ್ಲ ಹಾಕಿ ಟಿವಿ ತಂದು ಬರ್ದಿಲ್ಲ ನಮ್ಮ ಮನ್ಯಾಗ. ಹೋಗಂಗಾರೆ ಟಿವಿ ಅಂಗಡಿಗೆ ಹೋಗಿ ಟಿವಿ ವಾಪಸ್ ಕೊಟ್ಟು ಬಾ, ಅದ ರೊಕ್ಕದಾಗ ಹಾಲಿನ ಪ್ಯಾಕೆಟ್ ತಂದು ಕೊಡ್ತೇನೆ.
ರೀ, ಏನಾಗಂಗಿಲ್ಲ ತಗೋ, ಆ ಶೆಟ್ಟಿ ಕಡೆ ಹೋಗಿ ಸಾಲ ತಗೊಂಡ್ ಬರ್ರಿ ಹಾಲಿನ ಪ್ಯಾಕೆಟ್. ಅಷ್ಟು ಕೊಡಂಗಿಲ್ಲ ನಾವ.
ಅವ ಸಾಲ ಕೊಡ್ತಾನ ಮರಯ್ಯ, ತೊಗೊಂಡ್ ಬರೋರು ಬೇಕಲ್ಲ. ನಾ ಅಂತೂ ತರಂಗಿಲ್ಲ ಸ್ವೀಟು. ಇನ್ನೊಂದ್ಸರಿ ಯಾವಾಗಂತೂ ಕೊಡಕ್ಕೆ ಎತ್ತ ಸುಮ್ಕಿರಿ ಇವಾಗ.
ಗೌಡ್ರ.
ಗೌಡ್ರ, ಏನ್ರಿ ಹೊಸ ಟಿವಿ ತಂದ್ಬಿಟ್ರಂತ? ಗೊತ್ತಾತ್ರಿ ಸುದ್ದಿ, ಅದ್ಕ ಬಂದ್ವಿ ನಾವು ಪಾರ್ಟಿ ಕೇಳೋಣ ಅಂತ ಹೇಳಿ.
ಅಲ್ಲೇ ಮರಯ್ಯ, ತಂದಿರೋದೇನಪ್ಪ ಒಂದ್ ಪುಟ್ಪಸಿ ಟಿವಿ. ಇನೋವಾ ಕಾರ್ ತಂದೆ ನನ್ನ ರೇಂಜಿಗೆ ಬಿಲ್ಡಪ್ ಕೊಡತ್ತೀರಿ ನೀವು ಹೊಸರು. ಪಾರ್ಟಿ ಪಾರ್ಟಿ ಅಂತ ಗಂಟು ಬಿದ್ದಿರಲ್ಲ ನೀವು. ನಿಮಗೆ ಪಾರ್ಟಿ ಕೊಡಾಕ ಈ ಟಿವಿಗಿಂತ 1 ಟು ಡಬಲ್ ಖರ್ಚಾಕತ್ ನಿಮಗೆ.
ಅಲ್ಲ ಗೌಡ್ರ, ಒಂದ್ 100 ರೂಪಾಯಿ ಕ್ವಾರ್ಟರ್ಗೆ ಇಷ್ಟು ಮಾತಾಡ್ತಿರಲ್ರಿ ನೀವು. ನೀವು ಪಾರ್ಟಿ ಕೊಡ್ಸಕತ್ರು ಅಷ್ಟೇ, ನಾವು ಪಾರ್ಟಿ ಮಾಡಕತ್ರು ಅಷ್ಟೇ, ಹೆಚ್ಚಿಗೆ ರೇಟಿನ ತಗೋದಿಲ್ರಿ ನಾವು. ನಾವು ನಮ್ ಬ್ರ್ಯಾಂಡ್ ಚೇಂಜ್ ಮಾಡೋದಿಲ್ರಿ ಗೌಡ್ರ. ಅಲ್ಲ ಮಂಜ, ನೀನು ಹೊಂಟೆ, ನೀವು ಕೂಡ ಪಾರ್ಟಿಗೆ?
ಇಲ್ವಾ ಪಾರಕ್ಕ, ನಾ ಈ ಆಟಕ್ಕಿಲ್ವಾ ತಾಯಿ. ನಾ ಹಂಗ ಹೊಂಟಿದ್ನಿ, ಸುರೇಶ್ ಅನ್ನಾರ ಎದ್ರಿಗ್ ಸಿಕ್ಕ, ಬರ್ರಿ ಗೌಡ್ರು ಹೊಸ ಟಿವಿ ತಂದಾರ, ಪಾರ್ಟಿ ಕೊಡ್ತಾರ ಅಂತ ಹೇಳಿ ಕರ್ಕೊಂಡ್ ಬಂದಾರ. ಅಷ್ಟ ನೋಡುವ ಪರಕ, ಮತ್ತೇನಿಲ್ವಾ.
ಅಲ್ರಲೇ, ಒಮ್ಮೆರ ಪಾಪ ಗೌಡ್ರು ಟಿವಿ ತಗೊಂಡು ಇದ್ದು ಬದದ್ ರೊಕ್ಕ ಎಲ್ಲ ಆಯ್ಕೆ ಮಾಡ್ಕೊಂಡಾರು. ಪಾಪ ಅವ್ರಿಗೆ ನಾವ ನಮ್ಮ ರೊಕ್ಕ ಖರ್ಚು ಮಾಡಿ ಪಾರ್ಟಿ ಕೊಡ್ಸೋಣ ಅಂತೇಳಿ ಒಬ್ರರೇ ಯೋಚನೆ ಮಾಡ್ತೀರನ? ಯಾರು ನಮ್ಗ ಹಾಕಪ್ಪನ್ ಮಾಡಾಕತ್ತೀರಿ.
ಪರಕ, ರಸಗುಲ್ಲ.